ಹೊಸಕೋಟೆ ನಗರದ ದೊಡ್ಡಗಟ್ಟಿಗನಬ್ಬೆ ರಸ್ತೆಯಲ್ಲಿರುವ ಅಭಿಷೇಕ ಪ್ರಾರ್ಥನಾ ಮಂದಿರದಲ್ಲಿ ಹೊಸಕೋಟೆ ಸಭಾಪಾಲಕರ ಸಂಘದ ಉದ್ಘಾಟನೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ಹಿರಿಯ ಪಾಸ್ಟರ್ ರಮೇಶ್ ರವರು, ಸಭಾಪಾಲಕರ ಸಂಘದ ತಾಲೂಕು ಅಧ್ಯಕ್ಷರಾದ ಪಾಸ್ಟರ್ ಜಾನ್ ಸೆಲ್ವಿನ್ ರವರು, ಅಖಿಲ ಭಾರತ ಕ್ರೈಸ್ತ ಮಹಾಸಭಾದ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಪ್ರಜ್ವಲ್ ಸ್ವಾಮಿ ರವರು, ಹೊಸಕೋಟೆ ತಾಲೂಕು ಸಭಾಪಾಲಕರ ಸಂಘದ ಗೌರವಾಧ್ಯಕ್ಷ ಮಂಜು ನೆಹಿಮಿಯಾ, ಉಪಾಧ್ಯಕ್ಷ ಪಾಸ್ಟರ್ ಸೈಮನ್, ಕಾರ್ಯದರ್ಶಿ ಪಾಸ್ಟರ್ ರಾಜು ಡೇವಿಡ್, ಜಂಟಿ ಕಾರ್ಯದರ್ಶಿ ಪಾಸ್ಟರ್ ವೆಂಕಟೇಶ್, ಖಜಾಂಚಿ ಪಾಸ್ಟರ್ ಮಂಜುನಾಥ್, ಜಂಟಿ ಕಾರ್ಯದರ್ಶಿ ಪಾಸ್ಟರ್ ಪ್ರತಾಪ್ ಕುಮಾರ್, ಸಲಹೆಗಾರರಾದ pastor David Raj, pastor Srinivas, pastor ಮೂರ್ತಿರವರು ಕೂಡ ಹಾಜರಿದ್ದು ಈ ಒಂದು ಸಭಾಪಾಲಕರ ಸಂಘದ ಉದ್ಘಾಟನೆಗೆ ಸಾಕ್ಷಿಯಾದರು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಬಳಿಕ ಹಿರಿಯ ಪಾಸ್ಟರ್ ಆದಂತಹ ರಮೇಶ್ ರವರು ಮಾತನಾಡಿದರು. ಕೋಲಾರ, ಚಿಕ್ಕಬಳ್ಳಾಪುರ, ಬಂಗಾರಪೇಟೆ, ಹೊಸಕೋಟೆ ಭಾಗಗಳಲ್ಲಿ ಮತ್ತಷ್ಟು ಸೇವಕರು ಹುಟ್ಟಬೇಕು. ವಿಂಗಡಣೆ ಆಗುವುದನ್ನ ಬಿಟ್ಟು ನಾವೆಲ್ಲರೂ ಕ್ರೈಸ್ತನ ಸೇವಕರು ಎಂಬ ಭಾವದೊಂದಿಗೆ ಸಂಘಟಿತರಾಗಿ ಬದುಕಬೇಕು ಅಂತ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಸಭಾಪಾಲಕರ ಸಂಘದ ತಾಲೂಕು ಅಧ್ಯಕ್ಷರಾದಂತಹ ಪಾಸ್ಟರ್ ಜಾನ್ ಸೆಲ್ವಿನ್ ರವರು ಮಾತನಾಡಿದರು. ಹಾಗೂ ಅಖಿಲ ಭಾರತ ಕ್ರೈಸ್ತ ಮಹಾಸಭಾದ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಪ್ರಜ್ವಲ್ ಸ್ವಾಮಿರವರು ಕಾರ್ಯಕ್ರಮದ ಕುರಿತಾಗಿ ಮಾತನಾಡಿದರು.
Praise the lord. Hosakote ಸಭಾ ಪಾಲಕರ ಸಂಘದ ಮುಖಾಂತರ ಎಲ್ಲರಿಗೂ ವಂದನೆಗಳು ಹೇಳ್ತೀನಿ. ಇಲ್ಲಿರೋ ಎಲ್ಲ ಪಾಸ್ಟರ್ಗಳು ಇದು ಒಳ್ಳೆ ಒಂದು ಸೇವೆಗೋಸ್ಕರ ಇಲ್ಲಿರೋ ಎಲ್ಲ ಚರ್ಚ್ಗಳು ಒಂದಾಗಿ, ಎಲ್ಲಾ ಪಾಸ್ಟರ್ಗಳು ಒಂದಾಗಿ, ಒಂದೇ ಮನಸ್ಸಾಗಿ ಸೇವೆ ಮಾಡ್ಬೇಕಂತ ಒಂದು ಐಕ್ಯವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಈ ಐಕ್ಯ ಮುಖಾಂತರ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡಿ.
ಇನ್ನು ಮುಂದೆ ಹೊಸಕೋಟೆ ತಾಲೂಕಲ್ಲಿ ಇರತಕ್ಕಂತ ಎಲ್ಲಾ ಸಭಾಪಾಲಕರ ಒಂದಿಗೆ ನಾವು ಕೂಡ ಕೈಗಳನ್ನು ಜೋಡಿಸಿ ಎಲ್ಲಾ ವಿಧವಾದ ಸಂದರ್ಭಗಳಲ್ಲಿ, ಕಷ್ಟದ ಸಮಯದಲ್ಲಿ ಆಗಲಿ, ಸಂತೋಷವಾದ ಸಮಯಗಳಾಗಲಿ, ಎಲ್ಲಾ ಮೇಲು ಕೀಳಾದ ಸಮಯದಲ್ಲಿ ಈ ಸಂಘವು ಕೂಡ ಇನ್ನು ಮುಂದೆ ಅವರ ಜೊತೆನಲ್ಲಿ ನಾವು ಇದ್ದುಕೊಂಡು ಅವರನ್ನ ಕೂಡ ದೇವರ ನಾಮದಲ್ಲಿ ಬಲಪಡಿಸುವಂತೆ, ಅವರು ಕೂಡ ಮುಂದಕ್ಕೆ ನಡೆಸುವಂತೆ ದೇವರು ನಾವು ಈ ಸಂಘಟನೆಯನ್ನ ಮಾಡಿಕೊಂಡಿದ್ದೇವೆ. ಈ ಸಂಘಟನೆಗಾಗಿ ನಮ್ಮ ಎಲ್ಲಾ ಪದಾಧಿಕಾರಿಗಳಿಗಾಗಿ ವಂದನೆಯನ್ನು ಹೇಳುತ್ತೇನೆ. Thank you, thank you, thank you.
Hosakote ಸಭಾಪಾಲಕರ ಸಂಘವನ್ನ ಇವತ್ತು ಆ, ಪ್ರಾರಂಭ ಮಾಡಿದ್ದಾರೆ. ಇವತ್ತು ಉದ್ಘಾಟನೆ ಆಯಿತು. ಈ ಸಂದರ್ಭದಲ್ಲಿ ನಮ್ಮ ಹೊಸಕೋಟೆ ಒಂದು ಪ್ರಾಂತ್ಯದಲ್ಲಿ ಸುಮಾರು ನೂರಕ್ಕೂ ಅಧಿಕ ಸಭೆಗಳು ಇದ್ದು, ಅದಕ್ಕೆ ಒಂದು ಫೆಲೋಶಿಪ್ ಅಂತ ಹೇಳಿ, ಆ ಹೊಸಕೋಟೆ ಸಭಾಪಾಲಕರ ಸಂಘ ಅಂತ ಹೇಳಿ ಉದ್ಘಾಟನೆ ಮಾಡಿದೀವಿ. ಇದು ಆ ಈ ಒಂದು ಪ್ರಾಂತ್ಯದಲ್ಲಿ ಒಂದು ಆ, ಸೇವೆ, ಅದ್ರ ಜೊತೆಗೆ ಇಲ್ಲಿನ ಐಕ್ಯತೆ, ಆಮೇಲೆ ಹೊಸಕೋಟೆ ಈ ಒಂದು ಭಾಗದಲ್ಲಿ ಎಲ್ಲ ಜಾತಿ ಧರ್ಮ ಎಲ್ಲರಿಗೂ ಪ್ರಾರ್ಥನೆ, ಈ ಹೊಸಕೋಟೆ ಪ್ರಾಂತ್ಯಕ್ಕೆ ಸಮಾಧಾನಕ್ಕೆ, ಆ ಅದಕ್ಕೋಸ್ಕರ ಈ ಒಂದು ಫೆಲೋಶಿಪ್ ಆಗಿದೆ. ಆ ನಿಜವಾಗ್ಲೂ ಬಹಳ ಸಂತೋಷ ಆಯಿತು. ಯಾಕೆ ಅಂತಂದ್ರೆ ಇವತ್ತು ಏನು ಆಯ್ಕೆ ಆಗಿದ್ದಾರೆ, ಇವರೆಲ್ಲರೂ ಒಳ್ಳೆ ಸೇವೆ ಮಾಡ್ತಾರೆ. ಇವರು ತಮ್ಮ ಕುಟುಂಬವನ್ನ, ತಮ್ಮ ಜೀವನವನ್ನ ಮುಡುಪಾಗಿಟ್ಟು ಯಾವುದೇ ಅಪೇಕ್ಷೆ ಇಲ್ಲದೆ ದೇವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಹೊಸಕೋಟೆ ಸಭಾಪಾಲಕರ ಸಂಘವು ನಾವು ಅಭಿನಂದನೆಗಳನ್ನ ತಿಳಿಸ್ತೇವೆ. ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ಈ ಒಂದು ಸಭಾಪಾಲಕರ ಸಂಘಕ್ಕೆ ನಾವು ಜೊತೆಗಿದ್ದೇವೆ ಅಂತ ನಾನು ಹೇಳ್ತೇನೆ.